ಹಾಂ, ಕೈಯಾಗಿರೋದು ಏನಪ್ಪ? ಕೈಯಾಗಿರೋದು ಯಾವ ಲಿಟ್ಮಸ್ ಪೇಪರು? ಯಾವ ಪೇಪರು? ಹಾಂ, ಇವಾಗ ಏನಾಗಬೇಕದು? ಏನಾಗಿದ್ರೆ? ಆಮ್ಲ ಆಗಿದ್ರೆ. ಕೈಯಾಗಿರೋದು ಯಾವ ಆಮ್ಲ? ಕೈ ಲಿಟ್ಮಸ್ ಪೇಪರ್ ಯಾವುದು? ಹಾಕ್ತಾ ಹಾಕ್ಲಾ ಇವಾಗ? ಹಾಂ, ಹಾಕ. ಕಾಣ್ತಾ? ಹಾಂ, ಇದು ಯಾವ ಬಣ್ಣದಿಂದ ಯಾವ ಬಣ್ಣಕ್ಕೆ ಆಯಿತು? ಯಾವ ಬಣ್ಣ ಆಯಿತು? ಹಾಗಾದ್ರೆ ಇದಾಗಿರೋ ಆಮ್ಲ ಯಾವುದು? ಯಾವ ಆಮ್ಲ? ಆಮ್ಲ ಅಷ್ಟೇ. ಆಮ್ಲ ಹೆಸರೇನು? ಹಾಂ, ನೆಕ್ಸ್ಟ್ ಇದು ತಗಮ್ಮ, ಹುಣ್ಸೆಹಣ್ಣು ನೀರು ತಗ, ಅದಕ್ಕೊಂದು ಆಮ್ಲ ತಗ, ಅದು ಬಿಡೋದು ಅಲ್ಲಿ ಹತ್ತು ತಗ, ಆ ಕಡೆ ಆ ಕಡೆ ತಗ, ಹ್ಞೂ ಹತ್ತು ತಗ. ಹಾಂ, ಕೈಯಾಗಿರೋದು ಏನು? ಯಾವ್ದು? ಕೈಗಿರೋದು ಏನದ? ಹುಣಸೆ ಹಣ್ಣು. ಕೈಗಿರೋದು ಯಾವ ಲಿಟ್ಮಸ್ ಪೇಪರು? ಹಾಂ, ಈಗ ಹತ್ತರ ನೋಡೋಣ. ಹಾಂ, ಆತಮ್ಮ. ಹಾಂ, ಯಾವ ಬಣ್ಣದಿಂದ ಯಾವ ಬಣ್ಣಕ್ಕಾಯ್ತು? ಯಾವ ಬಣ್ಣದಿಂದ ಯಾವ ಬಣ್ಣಕ್ಕಾಯ್ತು? ನೀಲಿ ಬಣ್ಣ ಇರೋದು ಏನಾಯ್ತು? ಆಗ ಇದ್ರಾಗಿರೋದು ಆಮ್ಲನ ಪ್ರತ್ಯಾಮ್ಲನ? ಯಾವುದು? ರೈಟ್. ಅತ್ತ ಇನ್ನೊಂದು ತೆಗಿ, ನಿಂಬೆಹಣ್ಣು ತಗ. ಹಾಂ, ತೋರ್ಸ್ ಫಸ್ಟು. ಕೈಗಿರೋದು ಯಾವುದು? ಕೈಗಿರೋದು ಯಾವ ಲಿಟ್ಮಸ್ ಪೇಪರು? ಆತಮ್ಮ. ರೈಟ್. ನೋಡ್ರಿ, ಕಾಣ್ತಾ ಇದೆ ಎಲ್ಲರಿಗೂ? ಯಾವ ಬಣ್ಣದಿಂದ ಯಾವ ಬಣ್ಣಕ್ಕಾಯ್ತು? ಆಗ ಇದ್ರಾಗಿರೋದು ಆಮ್ಲನ ಪ್ರತ್ಯಾಮ್ಲನ? ಹೌದಿಲ್ಲ? ಹಾಗಾದರೆ ಆಮ್ಲಗಳನ್ನು ನಾವು ಯಾವ ರೀತಿ ಪರೀಕ್ಷೆ ಮಾಡ್ತೀವಿ? ಹಾಂ, ಅದು ಕೆಂಪಾದರೆ ಆಮ್ಲ, ಕೆಂಪಾಗಿಲ್ಲ ಅಂದರೆ ಆಮ್ಲ ಅಲ್ಲ ಅಷ್ಟೇ. ಆದರೆ ಆಗಿಲ್ಲ ಅಂದರೆ ಆಮ್ಲ ಅಷ್ಟಕ್ಕೆ ಬರ್ಬೇಕು ನಿರ್ಧಾರಕ್ಕೆ. ಕೈಯಾಗಿರೋದು ಯಾವ ಆಮ್ಲ? ಹೈಡ್ರೋಕ್ಲೋರಿಕ್ ಆಮ್ಲ. ಕೈಗಿರೋದು ಯಾವ ಆಮ್ಲ? ಯಾವ ಆಮ್ಲ? ಇವಾಗ ಕೈಗಿರೋ ಪೇಪರ್ ಯಾವುದು? ಇವಾಗ ಹಾಕಿದ್ರೆ ಯಾವ ಬಣ್ಣ ಆಗಬೇಕು? ಆಗಿದ್ರೆ? ಆಗಿಲ್ಲ ಅಂದರೆ? ಹಾಂ, ಹಾಕ.
ಎಸ್, ನೋಡಿ ಯಾವ ಬಣ್ಣ ಸೂಪರ್ ಬಂತು ನೋಡು, ಕಲರ್ ಹೌದಿಲ್ಲ? ಆ ಕಡೆ ತೋರಿಸು, ಆ ಕಡೆ ತೋರಿಸು. ಯಾವ ಬಣ್ಣ ಬಂತು ಇದು? ಹಾಗೆ ಇದು ಯಾವ ಆಮ್ಲ? ಆಮ್ಲ. ಯಾವ ಹೆಸರೇನು? ಹೈಡ್ರೋಕ್ಲೋರಿಕ್ ಆಮ್ಲ. ರೈಟ್. ಕೈಯಾಗಿರೋದೇನು? ಅದು ಒಂದು ಪ್ರತ್ಯಾಮ್ಲ. ಕೈಯಿರೋದು ಯಾವ ಲಿಟ್ಮಸ್ ಪೇಪರು? ಯಾವ ಪೇಪರ? ಇದೇನಾಗುತ್ತೆ? ಹಾಗೆ ನಾವು ಚೆಕ್ ಮಾಡೋಣ, ಚೆಕ್ ಮಾಡೋಣ. ಹಾಂ, ಚೆಕ್ ಮಾಡು. ರೈಟ್, ನೋಡಿ ಯಾವ ಬಣ್ಣ ಆಯಿತು? ಯಾವ ಬಣ್ಣದಿಂದ ಯಾವ ಬಣ್ಣಕ್ಕಾಯ್ತು? ನೀಲಿ ಲಿಟ್ಮಸ್ ಆಯ್ತು. ಆಮ್ಲಗಳು ಏನು ಮಾಡ್ತವೆ? ಆಮ್ಲಗಳು ಏನು ಮಾಡ್ತವೆ? ನೀಲಿರೋದು ಪ್ರತ್ಯಾಮ್ಲಗಳು. ಇವಾಗ ಇನ್ನೊಂದ್ಸರಿ ಹೇಳ್ರಿ ನೀಟಾಗಿ, ಕುತ್ಕೊಂಬ. ಇನ್ನೊಂದ್ಸರಿ ಹೇಳ್ರಿ ಇವಾಗ. ಆಮ್ಲಗಳ ರುಚಿ ಏನು? ಹುಳಿ. ಯಾವ ಲಿಟ್ಮಸ್ ಯಾವ ಲಿಟ್ಮಸ್ ಆಗ್ತವೆ? ತಪ್ಪು ತಪ್ಪು ಹೇಳ್ಬೇಡ್ರಿ. ಆಮ್ಲಗಳು ಯಾವ ಬಣ್ಣದಿಂದ ಯಾವ ಬಣ್ಣಕ್ಕೆ ಬರ್ತವೆ? ಪ್ರತ್ಯಾಮ್ಲಗಳು ಅರ್ಥ? ಈಸಿ ಐತೆ, ಕಷ್ಟ ಐತೆ ಇದ್ರಾಗ? ಆಮ್ಲಗಳ ರುಚಿ ಯಾವುದು? ಪ್ರತ್ಯಾಮ್ಲ ರುಚಿ ಯಾವುದು? ಟೊಮೆಟೊ ಹಣ್ಣೆ ಹುಳಿನ ಕಹಿನ? ಹುಳಿ. ತಿಂಡಿ ತಪ್ಪಲ ಅಂತ ಬರ್ತದೆ ಗೊತ್ತಲ್ಲ, ಅದರ ಕೂಡ ಆಮ್ಲ ಇರುತ್ತೆ, ಮೆಥನೋಯಿಕ್ ಆಮ್ಲ ಅಂತ. ಹುಣಸೆ ಹಣ್ಣಿಗೆ ಟಾರ್ಟಾರಿಕ್ ಆಮ್ಲ ಇರುತ್ತೆ. ನಿಂಬೆ ಹಣ್ಣಿಗೆ ಸಿಟ್ರಿಕ್ ಆಮ್ಲ ಇರುತ್ತೆ. ಟೊಮೆಟೊ ಹಣ್ಣಿಗೆ ಆಕ್ಸಾಲಿಕ್ ಆಮ್ಲ ಇರುತ್ತೆ. ಇರುವೆ ಕಡಿತ ಮಿಥನೋಯಿಕ್ ಆಮ್ಲ. ಮೊಸರು ಹಾಲಿಗೆ ಲ್ಯಾಕ್ಟಿಕ್ ಆಮ್ಲ ಇರುತ್ತೆ. ಮೋಸಂಬಿ ಹಣ್ಣಿಗೆ ಸಿಟ್ರಿಕ್ ಆಮ್ಲ. ಇವೆಲ್ಲವೂ ಆಮ್ಲಗಳು. ಅರ್ಥ?